Hello friends, welcome back to my channel. Friends, last ವ್ಲಾಗಲ್ಲಿ ಹೇಳ್ದಾಗೆ ಕಸಿನ್ಸ್ ಎಲ್ಲ ಇದ್ದರು ಅಂತ ಅಂದ್ಬಿಟ್ಟು ಹೊರಗಡೆ ಹೋಗೋದು, ಅಲ್ಲಿ ಇಲ್ಲಿ ಸುತ್ತಾಡೋದು ಅಂತ ಹೇಳ್ತಾ ಇದ್ನಲ್ಲ. ಇವತ್ತು ಶಿರಾ ಗೇಟ್ ಹತ್ರ ಎಕ್ಸಿಬಿಷನ್ ಹಾಕಿದ್ದಾರೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಓಡಾಡ್ತಾ ಇದ್ರಲ್ಲ ತುಮಕೂರಲ್ಲಿ ಸ್ವಲ್ಪ, ಅದಕ್ಕೆ ಅಲ್ಲಿ ಹಾಕಿದ್ದಾರೆ ಅಂತ ಅಂತ ಹೇಳಿದ್ರು. ನಾವು ಎಕ್ಸಿಬಿಷನ್ ಚಿಕ್ಕ ವಯಸ್ಸಲ್ಲಿ ಹೋಗ್ತಾಯಿದ್ವಿ, ಇಲ್ಲಿ ಯಾವ ಥರ ಈಗ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಹೋಗ್ತಿದ್ವಿ. ಆಚೆಕಡೆಯಿಂದ ಏನೋ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಳಗಡೆ ಏನೇನೆಲ್ಲ ಇದೆ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಆ್ಯಕ್ಚುಲಿ ಇದು ನೈಟ್ ಹೋಗ್ತಾ ಇರೋದು, 9:30ನೇ ಏನೋ ಅನಿಸುತ್ತೆ, 9 ಓ ಕ್ಲಾಕ್ ಅನಿಸುತ್ತೆ. ಹಾಂ, 9 ಓ ಕ್ಲಾಕಿಗೆ ಹೋಗಿದ್ವಿ, 9:30ಗೆ ಕ್ಲೋಸ್ ಅದು. ಏನಿರ್ಬೋದು ಅಂತ ಅಂದ್ಬಿಟ್ಟು ಎಷ್ಟು ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಹೋಗ್ತಾ ಇದ್ದಿದ್ದು ಎಕ್ಸಿಬಿಷನ್ ಎಲ್ಲ ಸಖತ್ತಾಗಿರೋದು, ಎಲ್ಲ ತಿನ್ನೋದಕ್ಕೆಲ್ಲ ತುಂಬ ಚೆನ್ನಾಗಿರೋದು. ಬಟ್ ಈಗ ಅಲ್ಲಿ ತಿನ್ನಬೇಕು ಅಂದ್ರೂ ಭಯ ಆಗುತ್ತೆ. ಈಗ ಆ ಕಾಯಿಲೆ ಈ ಕಾಯಿಲೆ ಅಂತಲೇ ಎಷ್ಟು ಬರುತ್ತೆ ಅಲ್ಲ ಅಂತ ಅಂದ್ಬಿಟ್ಟು ಭಯ ಆಗುತ್ತೆ. ಹಾಗೆ ಅಲ್ಲಿ ಒಂದು ಟಿಕೆಟ್ ಬಂದು 80 ರೂಪಾಯಿ, ಚಿಕ್ಕ ಮಕ್ಕಳಿಗಾಗಿರಲಿ ದೊಡ್ಡವ್ರಿಗೂ ಆಗಿರಲಿ 80 ರೂಪಾಯಿ ಇದೆ. ನನ್ನ ಕಸಿನ್ಸು ರಾಘು ಅವರು ಫೋಟೋದಲ್ಲಿ ಒಂದು ಮಿಸ್ ಕಾರ್ ಪಾರ್ಕಿಂಗಿಗೆ ಹೋಗಿದ್ರು. ಅಲ್ಲಿ ಒಳಗೆ ಹೋಗಿ ನೋಡಿದ್ರೆ ಜಸ್ಟ್ ಹಿಂಗೆ ವಾಲ್ ಪೇಪರ್ಸ್ ಸೆಟ್ ಅಷ್ಟೇ ಇದು, ಏನು ಅಂಥದ್ದು ಏನು ಅಷ್ಟು ಏನಿಲ್ಲ, it's just ಹಿಂಗೆ ವಾಲ್ ಪೇಪರ್ಸ್ ಎಲ್ಲ ಅಂಟಿಸಿರೋದು. ಬ್ರಿಡ್ಜು ಮತ್ತು ಏನಂತಾರೆ ಫಿಲಮ್ಸ್ ಸೆಟ್ಸ್ ಬರುತ್ತಲ್ಲ ಆ ಥರ ಮಾಡಿದ್ದಾರೆ ಅಷ್ಟೇ, ವಾಲ್ ಪೇಪರ್ಸ್ ಎಲ್ಲ ಅಂಟಿಸ್ಬಿಟ್ಟು. ಏನು ಓಕೆ ಪರವಾಗಿಲ್ಲ, ಅಂದರೆ ಅಷ್ಟು 80 ರೂಪಾಯಿ ಕೊಟ್ಟಿದ್ದೆ ಅಷ್ಟು ಯೂಸ್ ಇಲ್ಲ ಅಂತ ನನಗನ್ನಿಸ್ತು ಪರ್ಸ್ನಲಿ. ಬಟ್ ಎಲ್ಲ ಆಟ ಆಡೋದಕ್ಕೆ, ಮಕ್ಳಿಗೆ ಆಟ ಆಡೋದಕ್ಕೆಲ್ಲ ಚೆನ್ನಾಗಿತ್ತು ಅಲ್ಲಿ. ಏನು ಜಾಯಿಂಟ್ ವೀಲ್ಸ್ ಆಗಿರ್ಬೋದು, ಆಮೇಲೆ ಡ್ಯಾನ್ಸಿಂಗ್ ಚೇರ್ಸ್ ಅಂತಾರಲ್ಲ ಅದು, ಈ ಥರ ಹೆಲಿಕಾಪ್ಟರ್ಸು, ಮತ್ತು ಮಕ್ಳಿಗೆ ಆಟ ಆಡ್ಸೋದಕ್ಕೆ ಕಾರಿಂದು ಅದು, ಆಮೇಲೆ ತಿನ್ನೋದಕ್ಕೆಲ್ಲನೂ ಎಷ್ಟೊಂದು ಎಲ್ಲ ಇಟ್ಟಿದ್ದರು. ನಾವೇನು ಅದು ತಿನ್ನೋಕ್ಕೋಗಿಲ್ಲ, ಯಾಕೆಂದರೆ ಮನೇಲಿ ಎಲ್ಲ ಅಡುಗೆ ಮಾಡಿದರು, ಇಲ್ಲಿ ತಿನ್ಕೊಂಡು ಹೋದರೆ ಮನೇಲಿ ಬೈತಾರೆ ಅಂದ್ಬಿಟ್ಟು ಏನೂ ತಿನ್ನಲಿಲ್ಲ ಆ್ಯಕ್ಚುಲಿ. ಬರೀ ಎಲ್ಲ ಫೇರ್ಸಲ್ಲೆಲ್ಲ ಏನೇನಿದೆ ಅಂತ ನಾವು ನೋಡ್ತಾಯಿದ್ವಿ. ಎಲ್ಲ ಸ್ಕ್ಯಾಟರ್ ಆಗಿಬಿಟ್ಟಿದ್ವಿ ಸ್ವಲ್ಪ. ಅವರಿಗೆಲ್ಲ ಏನೋ ಕಂಪ್ನಿ ಕಾಲ್ ಬಂದಿತ್ತು ಅಂತ ಅಂದ್ಬಿಟ್ಟು ಅವ್ರು ಮಾತಾಡ್ಕೊಂಡು ನಿಂತಿದ್ರು. ನಾನು ನಮ್ಮ ಮನೆಯವರು ಇಲ್ಲಿ ನೋಡ್ತಾ ಇದ್ವಿ ಏನೇನಿದೆ ಅಂತ. ನಮ್ಮ ಪಾಪನ ಕರ್ಕೊಂಡು ಬಂದರೆ ನೆಕ್ಸ್ಟ್ ಅವ್ನು ಇನ್ನೂ ದೊಡ್ಡವನಾಗಬೇಕು. ಬಟ್ ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದಿದ್ದಂಥ ಆ ಎಕ್ಸಿಬಿಷನ್ನು ಈ ಎಕ್ಸಿಬಿಷನ್ ಕಂಪೇರ್ ಮಾಡಿದ್ರೆ ನಮ್ಮ ವಯಸ್ಸಲ್ಲಿ ಇದ್ದಿದ್ದ ಎಕ್ಸಿಬಿಷನ್ನೇ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ತುಮಕೂರಲ್ಲಿ ಎಸ್ ಮಾಲ್ ಆಗಿತ್ತು. ನಾನು ಅದಾದಾಗಿಂದ ನಾನು ಬಂದೇ ಇರಲಿಲ್ಲ. ಹೇಗಿದೆ ನೋಡೋಣ, ಈ ಕಡೆ ಸೈಡ್ ಹೇಗಿದ್ರೂ ಬಂದಿದ್ದೀವಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾ ಸುಮ್ಮನೆ ಒಂದು 5 ನಿಮಿಷ ನೋಡ್ಕೊಂಬರೋದಕ್ಕೆ ಎಂತಕ್ಕೆ ಪಾರ್ಕ್ ಮಾಡೋದು ಅಂದ್ಬಿಟ್ಟು ಆಚೆಗಡೆನೇ ಪಾರ್ಕ್ ಮಾಡಿಬಿಟ್ಟು ಹೋಗಿದ್ವಿ.
ಅಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಎಂಟ್ರಿನೇ ಅಲ್ಲಿ ಹೋದರೆ ಡೈರೆಕ್ಟ್ ಪಬ್ಗೆ ಹೊರ್ಟೋಯ್ತು. ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿ ಪಬ್ಗೆ ಹೊರ್ಟೋಯ್ತು. ಇದೇನು ಇಲ್ಲಿಗೆ ಬಂದುಬಿಟ್ವಾ ನಾವು, ಇದೇ ನಮ್ಮ ಮಾಲ್ ಅಂತ ನನಗೆ ಶಾಕೇ ಆಗೋಯ್ತು. ಆಮೇಲೆ ಆಚೆಗಡೆ ಬಂದು ನಮ್ಮ ಮನೆಯವ್ರು ಬರೋವರೆಗೂ ಕೂತಿದ್ವಿ. ಅದಾದಮೇಲೆ ಸೆಕ್ಯೂರಿಟಿ ಹೇಳಿದ್ರು, ಈ ಕಡೆ ಎಲ್ಲ ಪಬ್ ಇದು ಮಾಲ್ ಎಂಟ್ರಿ, ಆ ಕಡೆ ಸೈಡಿಂದ ಹೋಗ್ಬೇಕು ನೀವು ಅಂತ. ಆಮೇಲೆ ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಏನು ಓಕೆ, ಕ್ಲೋಸ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನಾವು ಹೋಗಿದ್ದ ಟೈಮಿಂಗ್ಸಲ್ಲಿ ಲೇಟಾಗಿ ಹೋಗ್ಬಿಟ್ಟಿತ್ತು. ಪಬ್ ಒಂದೇ ಓಪನ್ ಇದ್ದಿದ್ದು. ಸರಿ ಅಂತ ಅಂದ್ಬಿಟ್ಟು ನಾವು ಮತ್ತೆ ಮನೆಗೆ ವಾಪಸ್ ಬಂದು ಊಟ ಮಾಡಿ ಕೂಡ ಮಲ್ಕೊಂಡ್ವಿ. ಬೆಳಗ್ಗೆ ಶನಿವಾರ ಆಗಿದ್ದರಿಂದ ನಾವು ನಮ್ಮ ಮನೇಲಿ ಶನಿವಾರದೊತ್ತು ತೋಟದ ಹತ್ರ ಇರೋ ಶನೇಶ್ವರ ದೇವಸ್ಥಾನ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಮಾಡೋ ಪ್ರಸಾದ ಅಂತೂ ನನಗೆ ಯಾವಾಗಲೂ ಫೇವ್ರೆಟ್ಟು. ಪುಳಿಯೋಗರೆ ಮೊಸರನ್ನ, ಚಿತ್ರಾನ್ನ ಮೊಸರನ್ನ ಸಕ್ಕತ್ತಾಗಿ ಮಾಡ್ತಾರೆ. ಆ ಚಿಕ್ಕ ವಯಸ್ಸಲ್ಲೆಲ್ಲ ನಾನು ಪ್ರಸಾದ ತಿನ್ನೋಕ್ಕೆ ಹೋಗ್ತಿದ್ದೆ ಅಂತಲೇ ಹೇಳ್ಬೋದು. ಅಲ್ಲೆಲ್ಲ ಹೋಗಿ ತುಂಬ ವರ್ಷ ಆಗಿತ್ತಲ್ಲ, ಅಲ್ಲೆಲ್ಲ ಹೋಗಿ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಕಸಿನ್ ಒಬ್ಬ ಬಂದಿದ್ದ, ಮೂರು ಜನನೂ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಡು ನಾವು ಮಧ್ಯಾಹ್ನದ ಮೇಲೆ ತುಮಕೂರಿಗೆಲ್ಲರೂ ಹೊರಟ್ವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮುದ್ದು ಪಾಪು, ಹಾಗೆ ನನ್ನ ಕಸಿನ್ಸು, ನನ್ನ ಚಿಕ್ಕಮ್ಮ ಮತ್ತು ನನ್ನ ತಂಗಿ ಎಲ್ಲರೂ ಹೊರಟ್ವಿ. ಒಂದೇ ಕಾರಲ್ಲೇ ಫುಲ್ ಅಡ್ಜಸ್ಟ್ ಮಾಡಿಕೊಂಡು ಹೊರಟ್ವಿ. ಫಸ್ಟು ನಾವು ಅವ್ರನ್ನ ಬಿಡೋಕ್ಕೆ ಹೋದ್ವಿ ಅವ್ರ ಮನೆಗೆಲ್ಲ. ಹಾಗೆ ದಾರೀಲಿ ಸಮ್ ರೀಲ್ಸ್ ಎಲ್ಲ ಮಾಡಿಕೊಂಡು ಹೋದ್ವಿ. ರೀಲ್ಸ್ ನೋಡಿದರೆ ಗೊತ್ತಿರತ್ತೆ ನಿಮಗೆ. ಹಾಗೆ ಅವ್ರ ಮನೇಲಿ ಊಟ ಮಾಡಿಕೊಂಡೇ ಹೋಗೋರಂತೆ, ಇನ್ನೇನು ಲೇಟ್ ಆಯಿತು, ನೈಟ್ ತಿರ್ಗೋಗಿ ನೀನು ಮತ್ತೆ ಮನೇಲಿ ಏನು ಮಾಡ್ತೀಯ ಅಂತ ಅಂದ್ಬಿಟ್ಟು ಆಂಟಿ ಚಿತ್ರಾನ್ನ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಖುಷ್ನ ಸ್ವಲ್ಪ ಅಲ್ಲೇ ಆಟಾಡ್ಸ್ಕೊಂಡು, ಸೆಕೆ ಎಲ್ಲ, ಅವ್ರದ್ದು ಮನೆ ಫುಲ್ಲು ಲಾಸ್ಟ್ ಫ್ಲೋರ್ ಇರೋದು, ಅಲ್ಲೂ ತುಂಬ ಸೆಕೆ. ಅವನು ಸ್ವಲ್ಪ ಕಿರಿಕಿರಿ ಅಳೋದು ಮಾಡ್ತಿದ್ದ. ಆಮೇಲೆ ನಮ್ಮ ಮನೆಗೆ ಬಂದು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಬಿಸಿಬೇಳೆಭಾತ್ ಮಾಡಿದ್ದೆ. ನಮ್ಮ ಖುಷ್ಗೆ ಇಲ್ಲಿ ಕೆಳಗಡೆ ಚಾಪೆ ಹಾಕಿ ಎಲ್ಲ ಹಾಸ್ಬಿಟ್ಟು, ನೆಕ್ಸ್ಟ್ ಡೇ ನಾವು ಏನಿದು ನಮ್ಮ ಡೇ ರೊಟೀನ್ಗೆ ಮತ್ತೆ ಬಂದ್ವಿ.